Nelamangala ತಾಲೂಕಿನ ಟಿ.ಬೇಗೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಬುಧವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಧನಂಜಯ ಹಾಗೂ ಉಪಾಧ್ಯಕ್ಷರಾಗಿ ಜಯಮ್ಮ ಅವಿರೋಧ ಆಯ್ಕೆಯಾಗಿದ್ದಾರೆ.
ನಾವು ಹದಿಮೂರು ಜನ ಇಲ್ಲಿ ನಮ್ಮ ಹಾಲಿನ ಡೈರಿಯಲ್ಲಿ, ಟಿ.ಬೇಗೂರು ಹಾಲಿನ ಡೈರಿಯಲ್ಲಿ ಗೆದ್ದಿದ್ದೀವಿ. ಹದಿಮೂರು ಜನ ಒಂದೇ ಜೊತೆ ಇದ್ಕೊಂಡು ಕೆಲಸ ಮಾಡಿದ್ದೀವಿ. ಅದರೊಳಗಾಗಿ ನಮ್ಮ ಅವಿರೋಧ ಆಯ್ಕೆಯನ್ನು ನಮ್ಮ ಹೊಸೂರಿಂದ ಜಯಣ್ಣನ ಆಯ್ಕೆ ಮಾಡಿದ್ದೀವಿ. ಆ ಊರಿಗೆ ಯಾವ ವರ್ಷವೂ ಕೊಟ್ಟಿರಲಿಲ್ಲ. ಇನ್ನು ಮುಂದೆ ಇನ್ನೂ ಇದೇ ರೀತಿ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಬೇಕಂತ ನಾವು ಕೆಲಸ ಮಾಡಬೇಕು, ರೈತರು ಒಳ್ಳೊಳ್ಳೆ ಕೆಲಸ ಮಾಡ್ಬೇಕಂತ ನಾವು ತೀರ್ಮಾನ ಮಾಡಿದ್ದೀವಿ.
ಇವತ್ತು ನಮ್ಮೂರಲ್ಲಿ ಇಬ್ಬರು ನಿಂತ್ಕೊಂಡ್ರು, ನಾನು ಬೇಕು ನನಗೆ ಬೇಕು ಅಂತ. ಆದರೆ ಅವರೇ ಕಾಂಪೋಸಿಟ್ ಮಾಡಿ ಒಬ್ರು ನಿಲ್ಸೋ ಧೈರ್ಯ ಮಾಡಿ ಒಬ್ರು ನಿಂತ್ಕೊಂಡಿದ್ದಾರೆ. ಯಾರೇ ಬರಲಿ ಒಂದು ಡೈರಿಗೆ ಒಳ್ಳೇದಾಗಬೇಕಷ್ಟೇ ನಮಗೆ ಬೇಕಿರೋದು.
ಅಧ್ಯಕ್ಷರಾಗಲು ಸಹಕಾರ ನೀಡಿದ ಟಿ.ಬೇಗೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮುನಿಯಪ್ಪರಿಗೆ ತುಂಬು ಹೃದಯದ ಧನ್ಯವಾದಗಳು ತಿಳಿಸಿದ್ದಾರೆ. ಪಕ್ಷಾತೀತವಾಗಿ ಎಲ್ಲಾ ನಿರ್ದೇಶಕರು ಹಾಗೂ ಸಂಘದ ಸರ್ವ ಸದಸ್ಯರ ಸಹಕಾರ ಹಾಗೂ ಗ್ರಾಮದ ಹಿರಿಯ ಮುಖಂಡರ ಬೆಂಬಲದೊಂದಿಗೆ ಟಿ.ಬೇಗೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಸರ್ವತೋಮುಖ ಬೆಳವಣಿಗೆಗೆ ಶ್ರಮವಹಿಸುವುದಾಗಿ ನೂತನ ಅಧ್ಯಕ್ಷ ಧನಂಜಯ ತಿಳಿಸಿದರು.
ನಮ್ಮ ಹೆಸರು ಧನಂಜಯ ಅಂತ. ಟಿ.ಬೇಗೂರು ಹಾಲು ಉತ್ಪಾದಕ ಸಂಘದಿಂದ ನಲವತ್ತಾರು ಜನ ಮೆಂಬರ್ಸ್ ಇದ್ದರು ಮತ್ತು ಸದಸ್ಯರು. ಅದರಲ್ಲಿ ಹತ್ತೊಂಬತ್ತನೇ ತಾರೀಕು ಒಂದು ಹತ್ತೊಂಬತ್ತನೇ ತಾರೀಕು ಎಲೆಕ್ಷನ್ ನಡೀತು. ಅದರಲ್ಲಿ ಹದಿಮೂರು ಜನ ಆಯ್ಕೆಯಾದರು. ಈಗ ಮೂವತ್ತೊಂದು ಒಂದರಲ್ಲಿ ಹದಿಮೂರು ಜನದಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದೀವಿ. ರೈತರು ಇವತ್ತು ಕಷ್ಟಪಡ್ತಾ ಇದ್ದಾರೆ. ಒಂದು ಲೀಟ್ರ್ ಹಾಲು ಎರಡು ಲೀಟ್ರ್ ಹಾಲು ತರೋದು ಎಲ್ಲರೂ ಕಷ್ಟಪಡ್ತಾ ಇದ್ದಾರೆ. ಅವ್ರಿಗೆಲ್ಲ ಒಂದು ಎರಡು ರೂಪಾಯಿ ಸಿಗೋ ಥರ ಯಾವ ಥರ ಇದು ಮಾಡಬೇಕೋ ಆ ಥರ ಏನು ಸರ್ಕಾರದಿಂದ ಏನು ಸವಲತ್ತು ಸಿಗ್ತದೋ ಅದನ್ನೆಲ್ಲ ತ ಸಲ್ಲಿಸ್ಬೇಕು ಅಂತ ನಾವು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಈ ಎಲೆಕ್ಷನ್ನು ಯಾವುದೇ ನಡೀತು ಚುನಾವಣೆ, ಅದಕ್ಕೆಲ್ಲ ರೂವಾರಿ ಮುನಿಯಪ್ಪನವರು. ಅವರ ಅಧ್ಯಕ್ಷತೆಯಲ್ಲಿ ಈ ಚುನಾವಣೆ ಏನಿದೆ, ಅವ್ರ ಮೆಂಬರ್ ಚುನಾವಣೆ ಇರ್ಬೋದು, ಅಧ್ಯಕ್ಷ ಚುನಾವಣೆ ಅವ್ರ ಮುಖಾಂತರನೇ ಆಗಿರೋದು. ಅವ್ರಿಗೆ ಫಸ್ಟು ಧನ್ಯವಾದ ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ನಿರ್ದೇಶಕರುಗಳಾದ ಕುಮಾರ್, ಮಂಜುನಾಥ್, ಶ್ರೀನಿವಾಸ್, ಮೋಹನ್ ಕುಮಾರ್, ಲೋಕೇಶ್, ತಿಮ್ಮೇಗೌಡ, ಹನುಮೇಗೌಡ, ಅನಿತಾ, ಲಕ್ಷ್ಮಮ್ಮ, ಲಕ್ಕಣ್ಣ ಸೇರಿದಂತೆ ಇನ್ನಿತರರು ಕಂಡುಬಂದರು.